ಮಲಬದ್ಧತೆಯೇ ಮೂಲ ಕಾರಣ ಮೂಲವ್ಯಾಧಿಗೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಮಲಬದ್ಧತೆಯೇ ಮೂಲ ಕಾರಣ ಮೂಲವ್ಯಾಧಿಗೆ ಅಂತ ಕನ್ನಡದಲ್ಲಿ ಹೇಳ್ತೀವಿ.
ನೈಸ್. ಮೂಲವ್ಯಾಧಿಗೆ.
ಅರ್ಥ ಆಯ್ತಲ್ವಾ?
ಹ್ಮ್. ಹ್ಮ್.
So constipation is a mother of all diseases in the rectum, anal canal and gut.
Wow.
ಹ್ಮ್.
ಅರ್ಥ ಆಯ್ತಲ್ವಾ? constipation ಅಂತ ನೀವು ಹೇಳಿದ್ರಲ್ಲ, ಈಗ ನಾವು ಟ್ರಿಪ್ಪಲ್ಲಿ ಹೋದಾಗ ಕೆಲವರೆಲ್ಲ ಲೇಟ್ ಆಗ್ತಿತ್ತು, ಇನ್ನೂ ಮಾಡ್ತಿತ್ತು ಅಂತ.
ಹ್ಮ್.
ಏನಾಗುತ್ತೆ, ಸಿ, ಟ್ರಿಪ್ಗೆ ಹೋದಾಗ ನಿಮಗೆ ಬಹುಶಃ ಇಂಡಿಯನ್ ಟಾಯ್ಲೆಟ್ ಸಿಕ್ಕಿರ್ಬೋದು, ಅವ್ರಿಗೆ ಯುರೋಪಿಯನ್ ಟಾಯ್ಲೆಟ್ ಸಿಕ್ಕಿರ್ಬೋದು.
Yes.
Indian squatting position is the best position for bowel movement.
Yes.
Proper angulation ಇರುತ್ತೆ.
ಹ್ಮ್.
ಯುರೋಪಿಯನ್ ಟಾಯ್ಲೆಟ್ ಆದಮೇಲೆ ಇದೆಲ್ಲ ಮೊಬೈಲ್ ಗ್ಯಾಜೆಟ್ಸ್ ಎಲ್ಲ ಬಂದಮೇಲೆ ಆರಾಮಾಗಿ ಕೂತ್ಕೊಂಡು ಸೆಟ್ಲ್ ಆಗ್ಬಿಡ್ತಾರೆ ಮೊಬೈಲ್ ನೋಡಿಕೊಂಡು.
ಹ್ಮ್ ಹ್ಮ್.
ನೀವೆಲ್ಲ ಈ ಜನ್ರೇಷನ್ ಅವರು, ಬಹುಶಃ ಈ ಜನ್ರೇಷನ್ ಎಲ್ಲ ಹೋಗಿರೋದು ಯುರೋಪಿಯನ್ ಕೊಮೋಡ್ಗೆನೆ.
ಎಸ್.
ಒಳಗೆ ಹೋದಾಗ ಅವರೆಲ್ಲ ಫುಲ್ಲು ಮೊಬೈಲು, ಐಪ್ಯಾಡು ಏನು ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ.
ಕರೆಕ್ಟ್. ಹ್ಮ್.
That's why they don't come out and you feel they are constipated. It is not.
Hmm.
Hmm.
Constipation ಏನು ಅಂತ ಹೇಳಿದ್ರೆ, 3 ಡೇಸ್ಗೊಂದ್ಸರಿ ಮೋಷನ್ಗೆ ಹೋಗೋದು, ಆಯಿತಾ?
ಹ್ಮ್.
ರೈಟ್.
ಆ ಮೋಷನ್ಗೆ ಹೋದಾಗ ವಾಶ್ರೂಮಲ್ಲಿ ಕೂತ್ಕೊಂಡು ತುಂಬ ಪ್ರೆಷರ್ ಹಾಕೋದು, ತುಂಬ ಸ್ಟ್ರೈನ್ ಮಾಡೋದು.
ಹ್ಮ್.
ಸಪೋಸ್ ಒಂದು 30 ಮಿನಿಟ್ಸ್ ವಾಶ್ರೂಮಲ್ಲಿ ಕೂತ್ಕೊಂಡ್ರೆ ಮೋರ್ ದೆನ್ 15 ಮಿನಿಟ್ಸ್ ಪ್ರೆಷರ್ ಹಾಕೋದು.
ಹ್ಮ್.
ಪ್ಲಸ್ ಆ ಸ್ಟೂಲ್ ಪ್ಯಾಟರ್ನ್ ಇರುತ್ತಲ್ಲ, ಬ್ರಿಸ್ಟಲ್ ಸ್ಟೂಲ್ ಚಾರ್ಟ್ ಅಂತ ಕರಿತೀವಿ, ಈ ಚಿಕ್ಕ ಚಿಕ್ಕ ಸ್ಟೂಲ್ಸ್ ಪೆಲೆಟ್ಸ್ ಥರ ಮೋಷನ್ಗೆ ಹೋಗೋದು.
ಹ್ಮ್.
ಹ್ಮ್.
And this should happen over a period of 6 weeks. Then we call it as constipation.
ಓ.
ಒಂದು ಮಿಸ್ಕನ್ಸೆಪ್ಷನ್ ಇದೆ,
ಹ್ಮ್.
ಹ್ಮ್.
ಬೆಳಗ್ಗೆ ಒಂದು ಸರಿ ಹಾಡೋಗ್ಬಿಟ್ರೆ ನನ್ನ constipation ಆಯ್ತಪ್ಪ ಇವತ್ತು,
ಹ್ಮ್.
ಅರ್ಥ ಆಯ್ತಲ್ವಾ?
ಹ್ಮ್.
ಕರೆಕ್ಟ್, ಕರೆಕ್ಟ್.
ಒಂದು ಸ್ವಲ್ಪ ಹಾಡು ಮತ್ತು constipation ಆಯಿತು.
ಹ್ಮ್.
ಹ್ಮ್.
Actually that is not constipation, it is just an episode of hard stool because of lack of water, lack of fruits, lack of vegetables, lack of sleep, lack of physical activity, and all these things will give hard stool.
Fiber.
That is not constipation.